ಹಾಯ್ ಹಲೋ, ಶುಭ ಮುಂಜಾನೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಇವತ್ತು ನಾವು ತಿರುಪತಿಗೆ ಹೋಗ್ತಾ ಇದ್ದೀವಿ, ಯಾಕಂದರೆ ಕೆಲಸ ಇದೆ ಅಲ್ಲಿ. ಹಾಗೆ ತಿರುಪತಿಲಿ ದರ್ಶನ ಬೇರೆ ಮುಗಿಸ್ಕೊಂಡು ಬರೋಣ. ಇವಾಗ ಎಲ್ಲಿದ್ದೀವಿ ಅಂತಂದರೆ ಟಿ ದಾಸರಳ್ಳಿ ಹತ್ರ ಇದೀವಿ. ಈಗ ಇಲ್ಲಿಂದ ಮೆಜೆಸ್ಟಿಕ್ಕಿಗೆ ಹೋಗಿ ಅಲ್ಲಿ ನಮ್ಮ ಹುಡುಗ ಬರ್ತಾರೆ. ಹೋದ ವಿಡಿಯೋದಲ್ಲಿ ತೋರಿಸಿದ್ನಲ್ಲ ಅಯ್ಯಪ್ಪ ಸ್ವಾಮಿಗೆ ಹೋಗ್ಬೇಕಾರೆ ಅಲ್ಲಿ ಯಶು ಅಂತ, ಆ ಯಶು ಅಲ್ಲ ಅವನು ಅವಿನಾಶ ಅಂತ, ಆ ಹುಡುಗ ಬರ್ತಾನಲ್ಲಿ. ಟೋಟಲ್ ಆಗಿ 4 ಜನ ಹೋಗ್ತೀವಿ. ಇವನೊಬ್ಬನು, ಇವರೊಬ್ರು, ಸದ್ಯಕ್ಕೆ 3 ಜನ ಹೋಗ್ತಿದೀವಿ ಇಲ್ಲಿಂದ. ಮೆಜೆಸ್ಟಿಕ್ಕಿಂದ 4 ಜನ ಆಗ್ತೀವಿ. ಸೊ ಮೆಜೆಸ್ಟಿಕ್ಕಲ್ಲಿ ಹೋಗ್ತಾ ಅಲ್ಲಿ ಅವ್ನು ಸಿಗ್ತಾನಲ್ಲ, ಅಲ್ಲಿ ವಿಡಿಯೋ ಮಾಡ್ತೀನಿ ಬನ್ನಿ. ಇವಾಗ ಎಲ್ಲರೂ ದಾಸರಳ್ಳಿ ಮೆಟ್ರೋ ಸ್ಟೇಷನಲ್ಲೇ ಇದ್ದೀವಿ. ಮೆಟ್ರೋ ಸ್ಟೇಷನಿಂದ ಮೆಜೆಸ್ಟಿಕ್ಕಿಗೆ ಹೋಗೋಣ. ಟಿಕೆಟ್ ತಗೊಂಡಾಯ್ತೆಲ್ಲ, ಟಿಕೆಟ್ ಅಲ್ಲ ಟೋಕನ್ ಇದು. ಜಸ್ಟ್ ಇವಾಗ ಮೆಟ್ರೋ ಸ್ಟೇಷನಿಂದ ಮೆಟ್ರೋ ಹೋಗ್ಬಿಟ್ಟಿದೆ. ಆ ಟೈಮು 9 ನಿಮಿಷ ತೋರಿಸ್ತಾ ಇದೆ. 9 ನಿಮಿಷದ ಮೇಲೆ ನೆಕ್ಸ್ಟ್ ಬರೋದು. ಈಗ ಅಲ್ಲಿ ತನಕ ಕಾಯ್ಬೇಕು, ವಿಧಿ ಇಲ್ಲ, ಇಲ್ಲೇ ಕುತ್ಕೊಂಡ್ಬಿಡೋಣ. ಮೆಟ್ರೋನು ಬಂದಾಯಿತು, ನೆಕ್ಸ್ಟ್ ಒಳಗೆ ಹೋಗೋಣ. ಸೊ ಮೆಜೆಸ್ಟಿಕ್ಕಿಗೆ ಬಂದಾಯಿತು. ಬಸ್ ಸ್ಟ್ಯಾಂಡಿಗೆ ಹೋಗೋಣ. ಬಸ್ ಸ್ಟ್ಯಾಂಡಿಗೆ ಹೋಗಿ ಅಲ್ಲಿ ನಮ್ಮ ಹುಡುಗ ಬರ್ತಾನೆ.
ಬಾತ್ರೂಮಿಗೆ ಹೋಗ್ತೀವಿ.
ಎದ್ಗುರು ಮೆಟ್ರೋ ಸ್ಟೇಷನಿಂದ ಎಕ್ಸಿಟ್ ಆಗುವಂಥ ಟೈಮು. ಹಾಂ ಯಾವಡಿ
ಅವಿನಾಶ
ಕೇಳಿಲ್ಲಪ್ಪ, ಕೇಳ್ಗುರು ನೀನೇ,
ಕೆಟ್ಟ ಕೊಳಗ ವಾತೆ ಕರ್ನ ಆಗುತ್ತಿದೆ
ಕೇಳ್ಗುರು ನೀನೇ.
ಹಾಯ್ ಬ್ರೋ, ಗುಸ್ಸಾ ಕಡೆ ಹೋಗ್ತಿದ್ಯಾ?
ಹಾಯ್, ಈ ಕಡೆ ಹೋಗ್ಬೇಕು, ಈ ಕಡೆ ಸೈಡಿಗೆ ಸೈಡಿಗೆ.
ಅಲ್ಲಿ ಅಲ್ಲಿ ಗುಸ್ಸಾ ಕಡೆಗೆ, ಗುಸ್ಸಾ ಕಡೆಗೆ, ಘೋಡ ಕಡೆಗೆ.
ಮೆಟ್ರೋ ಸ್ಟೇಷನಲ್ಲಿ ನೋಡಿ ನಮ್ಮ ಗಾಂಧಿ ತಾತಂದು ಅವರ ಮಾಡಿದಂಥ ಒಳ್ಳೊಳ್ಳೆ ಕೆಲಸಗಳು ಪೂರ್ತಿ ಈ ಸೈಡಲ್ಲೆಲ್ಲ ಬರೀ ಅವೇ ಇದಾವೆ ನೋಡಿ. ಹ್ಞೂನಪ್ಪ, ನಾವು ಮೆಂಟ್ಲಾಗಿವಿ, ನೀನು ಮಾತ್ರ ನೆಟ್ಟಗಿದೀಯಾ.
ಫುಲ್ ಮೆಟ್ಲಾಗ್ಬಿಟ್ಟಾರೆ ಅವರು.
ಮೆಟ್ರೋ ಸ್ಟೇಷನಿಂದ ಮೆಟ್ರೋಯಿಂದ ಕೆಳಗಿಂದ ಮೇಲ್ ಬರೋ ಅಷ್ಟರಲ್ಲಿ ತಲೆನೇ ಹಾಳಾಗೋಗಿರ್ತದೆ. ಯಾಕಂದರೆ ಒಂದು ಕಡೆ ಇರಲ್ಲ ಮೇಲ್ ಬರೋದಕ್ಕೆ, ಸುಮಾರು ಕಡೆ ಇರ್ತವೆ.
ಆ ಎಕ್ಸ್ಲೇಟರ್ ಹತ್ತಿ ಹತ್ತಿ ಆ ಕಡೆಯಿಂದ ಈ ಕಡೆಯಿಂದ ಬರೋ ಅಷ್ಟರಲ್ಲಿ ಫುಲ್ ಕನ್ಫ್ಯೂಷನ್ ಆಗ್ಬಿಡುತ್ತೆ. ಅಂತೂ ಇಂತೂ ಎಕ್ಸಿಟ್ ಬಂತು ಹೊರಗೆ. ಹೊರಗೆ ಹೋಗೋಣ. ನಮ್ಮ ಹುಡುಗ ಎಲ್ಲಿದ್ದಾನೆ ಏನೋ ಗೊತ್ತಿಲ್ಲ, ಫೋನ್ ಮಾಡ್ತೀನಿ, ಫೋನ್ ಮಾಡಿ ವಾಪಸ್ ಕರೆಸ್ತೀನಿ ಅವನಿಗೆ. ಇಷ್ಟೊತ್ತಿಗೆ ಕಾದಿದ್ದಕ್ಕೆ ಇವಾಗ ಸೀಟ್ ಸಿಕ್ತು. ಸೊ ಇಲ್ಲಿಂದ ತಿರುಪತಿಗೆ ಹೋಗೋಣ. ನಮ್ಮವ್ರು ಇನ್ನೂ ಬಂದೇ ಇಲ್ಲ, ಬಂದಮೇಲೆ ಅವ್ರ ಜೊತೆ ಹೋಗೋಣ. ಸೊ ಫೈನಲ್ ಆಗಿ ದೇವಸ್ಥಾನಕ್ಕೆ ಬಂದಾಯಿತು. ಅಲ್ಲೇ ವಿಡಿಯೋ ಮಾಡಬೇಕಾಗಿತ್ತು, ವಿಡಿಯೋ ಮಾಡೋದು ಮರ್ತೋಯ್ತು. ಅರ್ಧಕ್ಕೆ ಬಂದಿದ್ದೀನಿ ಆಗಲೇ. ಹುಡುಗರೆಲ್ಲ ಮುಂದೋಗೋರೆ, ತೋರಿಸ್ತೀನಿ ಬನ್ನಿ. ಅಲ್ಲಿ ಅರ್ಧ ಬೆಟ್ಟ ಹತ್ತಾಯ್ತು ನಾವು ನೋಡಿ. ಎಲ್ಲ ಬೆಳಗ್ಗೆನೆ 6 ಗಂಟೆ ಮೇಲೆ ಆಯಿತು, ಎಲ್ಲ ಹತ್ತುತ್ತಿದ್ದಾರೆ. ಬೆಟ್ಟದ ಮೇಲೆ ಈ ಥರ ನೀರು ಬರ್ತಾವಂದ್ರೆ ಇಲ್ಲಿ ಲಾಕ್ ಆಗೈತಿ. ಇಲ್ಲಿ ನೋಡಿದ್ರೆ ಏನ್ ಸಾಮಾನ್ಯ ಮೇಲೆ ಬಂದೀವ ನಾವು. ಇನ್ನು ಎಷ್ಟು ಕಿಲೋಮೀಟರ್ ಹೋಗ್ಬೇಕು ಅವಿ? ನೀ ಎಷ್ಟು ದೂರ ಹೋಗ್ಬೇಕು ಅವಿ? ಹಾಕ್ ನೋಡು. ಏನ್ ಮಸ್ತ ಐತವಿ ಜಿಂಕೆ. ಅದೇ ನಾಯಿ ಹೌದೇನೋ ಅವಿ?
ನಾಯಕ ಹೋಗ್ತಾರೆ ಜಿಂಕೆ ಹಾಕೊಂಡು.
ಏನ್ ಇಷ್ಟ ಹತ್ರ ಎಲ್ಲ ಇದಾವೆ?
ಕಾಡೋಣ ಇದಣ್ಣ, ಕಾಡಿದು, ಕಾಡು ಜಿಂಕೆ ಇನ್ನೊಂದು ಬರ್ತವೆ.
ಏನ ಚಿರತೆ ಬಂದಿಲ್ಲಲ್ಲೋ, ಚಿರತೆ ಬರ್ತಾವೆ ಅಂತ ಅಂದೆ ಮತ್ತೆ.
ಮುಂದೆ ಇರ್ತಾವ ಪಂಚಾಯ್ತಿ, ಪಕ್ಕದಲ್ಲಿ ಸಿಂಹ ಮಲಗಿರ್ತವೆ.
ನೋಡೋಣ ಅಂತೇಳಿ. ಸಕ್ಕತ್ತಾಗಿದೆ. ಇದ್ಯಾವ್ದಿದು ಪ್ರಾಣಿ? ಜಿಂಕೆ ಇದ್ದಂಗೆ ಐತಲ್ವ?
ದೊಡ್ಡ ಜಿಂಕೆ ಇದು,
ಕೊಂಬೆ ಇಲ್ಲಲ್ಲೋ, ಏನ್ ಹೆಣ್ಣ?
ಹೆಣ್ ಜಿಂಕೆ.
ಹೆಣ್ ಜಿಂಕೆ ಮಾತ್ರ ಕೊಂಬಿರಲ್ಲ ಏನ?
ಯಾಕಂದ್ರೆ ಗಂಡ್ ಮಕ್ಳು ಮಾತ್ರ ಚೆನ್ನಾಗಿ ಕಾಣಿಸೋದು.
ಹೆಣ್ಮಕ್ಳು ಮೇಕಪ್ ಮಾಡ್ಕೊಂಡ್ರೆ ಮಾತ್ರ ಚೆನ್ನಾಗಿ ಕಾಣಿಸೋದು.
ಹಾ, ಯಾಕಂದ್ರೆ ಕಾಡಲ್ಲಿ ಮೇಕಪ್ ಯಾವ್ದು ಇಲ್ಲ, ಅದಕ್ಕೆ ಚೆನ್ನಾಗಿಲ್ಲ.
ಓ, ಅದಕ್ಕೆ ಈ ತರ ಕಾಣಿಸ್ತವೆ.
ನವಿಲ್ ನೋಡು, ರೆಕ್ಕೆಗಳು ಇರ್ತವೆ, ಚೆನ್ನಾಗಿರ್ತವೆ.
ಅದು ಗಂಡ ಇಲ್ಲ,
ಹಾ, ಅದೇ ಸಿಂಹ ನೋಡು, ಗಡ್ಡ ಗಿಡ್ಡ ಬಿಟ್ಕೊಂಡು ಮಸ್ತಾಗಿರ್ತದೆ.
ಒಳ್ಳೆ ಗಂಭೀರವಾಗಿರ್ತತೆ ಅದು.
ಹಾ, ಯಾಕಂದ್ರೆ ಅದು ಸಿಂಹ, ಹೆಣ್ಣು ಗಂಡು ಸಿಂಹ. ಹೆಣ್ ಸಿಂಹ ಯಾವಾಗ ಗಡ್ಡ ಮುಂಡೆ ಕೂತ್ಕೊಂಡಿರ್ತದೆ.
ಎಲ್ಲಿ ಬಂದಿದೀವಿ?
ಅರ್ಧ ಇಟ್ಬಿಟ್ಟಿದ್ದೀರಿ.
ಹಾ,
ಹಾ, ಇನ್ನೇನಿದ್ರು
ಓ, ನಮ್ಮ ಬಾಸ್ ಇದಾರೆ ಇಲ್ಲಿ.
900 ಮೆಟ್ಲೈತೆ, ಎಕ್ಬಿಟ್ರೆ ತಿರುಪತಿ ತಿಮ್ಮಪ್ಪನ ದರ್ಶನ ಆಗುತ್ತದೆ.
ಹಾ, ಜೈ ಬಜರಂಗಿ. ನಂದೊಂದು ನಿಂದೊಂದು ಕೊಡ್ಸಿದ ನೋಡಿ ಹೆಂಗಿದಾನೆ.
ಅಳಿಲ್ ತರ ಇದೆಯಲ್ಲ, ಅಳಿಲ್ ತರ
ಹಾ, ಹಳಿ ತರ ಐತಿ ಅದು. ಹಳಿಲ್ ಹೌದಾ ಬೇರೆ ಹೌದಾ?
ಅಳಿಲ ಗೊತ್ತಿಲ್ಲ.
ನನಗೆ ಗೊತ್ತಿದ್ರೆ ನಿಮಗೆ ಯಾಕೆ ಹೇಳ್ತಿದ್ದೆ? ಏನ್ ಹೌದವಿ ಇದು? ಓ, ಸಮಾಧಾನ.
ಯಾವ್ದೋ ಕ್ರಾಸ್ ಬಿಡಿ ಇಡೀ ಇದ್ದಂಗೆ ಐತೆ.
ಕ್ರಾಸ್ ಬಿಡ.
ಹಾ
అడవి ఉడుతుంది.
ಹಾ ಹಾ,
మన ఇళ్ళ కాడనే చిన్న ఉడతలు మామూలు.
ಹಾ, ಅರ್ಥ ಏನೇ ಇಲ್ಲ, ಅರ್ಥ ಆಗಿಲ್ಲ.
ನನಗೂ ಅರ್ಥ ಆಗ್ಲಿಲ್ಲ. ಮಸ್ತಾಗೈತವಿ.
ಏನು
ಜಿಂಕೆನೆ ಹೇಳಿದ್ ನಾನು.
కనబడుతుంది ఇప్పుడు.
ವ್ಯೂ ಏನ್ ಸಖತ್ತಾಗೈತ್ ನೋಡಿ ಇಲ್ಲಿ. ಜರ್ಲಿ ಯಾಕೋ ಜರ್ಲಿ ಎಂತದ? ಆ ಬಾ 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 ಬಾ, ಏನ್ ಪ್ಲೇಸು? ಅವಿ ಕೆಳಗಿಳಿಬೇಕು ಈಗ ಮತ್ತೆ. ಎಲ್ಲೆಲ್ಲಿ ಹಾಳು ಹಾಕಿದಾರೋ, ಎಲ್ಲೆಲ್ಲಿ ಕನೆಕ್ಷನ್ ಆಯ್ತು? ಎಲ್ಲಿಗೆ?
ರೋಡ್ ನಡ್ಕೊಂಡು ಹೋಗ್ಬೇಕಾಯ್ತು.
ರೋಡ್ ದಾಟ್ ಹೋಗ್ಬೇಕಾಗಿತ್ತ ಅಲ್ಲಿಂದ ಇಳ್ದ.
ಬ್ರಿಡ್ಜ್ ಕಟ್ಬಿಡು.
ನಮ್ ಬೆಂಗಳೂರಾಗ ಒಂಥರ ಫ್ಲೈ ಓವರ್ ಕಟ್ಟಿದಾರ ನೋಡ್, ಹಂಗ ಆಗ್ಬಿಟ್ಟೈತಿ ಇದು. ಕಷ್ಟ ಇಲ್ಲ ನಂಗೆ. ಓಯ್ ಮೆಲ್ಲಕಲೇ. ಹ್ಞೂ, ಏನ್ ಗಾಳಿ ಹೊಡಿತೈತೋ ಇದು. ಸಿ ಹಾ ಮಸ್ತ್ ಪ್ಲೇಸು ನೋಡ್ತಿದ್ದೀರಲ್ಲ. ಅವೇ ಅಲ್ಲೊಂದ್ 3-4 ಮನೆ ಇದ್ದಂಗೆ ಕಾಣ್ತವೆ. ಮನೆ ಅಲ್ಲ ಅದು. ಹೇ ಮನೆ ಅಲ್ಲ ಕಣಲೇ.
ಕ್ಯಾಶ್ ಇದ್ರೆ ಅಣ್ಣ, ಫೋನಾಗಿದ್ರೆ ಕ್ಯಾಶು ಸ್ಕ್ಯಾನ್ ಮಾಡಿ ಅಮೌಂಟ್ ಕ್ಯಾಶ್ ಇಸ್ಕೊ.
ಹಾ ಯಾಕೆ?
ಲಾಡು ತಗೊಂಡಲ್ಲ ಇದು ಈ ಬೆಟ್ಟ ದಾಟಿ ಆ ಬೆಟ್ಟ ಅಲ್ಲಿ ಕಾಣಿಸ್ತಾ ಗೊತ್ತಾ?
ಯಾಕೆ? ಹಾ ಹಾ
ಆ ಬೆಟ್ಟದ ದಾಟಿದ್ರೆ ದೇವಸ್ಥಾನ.
ಏ, ಇನ್ನು ಎರಡು ಬೆಟ್ಟ ದಾಟ್ಬೇಕು ಹಂಗಾರೆ.
ಹಾ, ಅಲ್ಲಿ ಹಿಂದ್ಗಡೆ ಗೋಪುರ ಕಾಣಿಸ್ತೈತೆ ನೋಡು, ಅದು ಮಂಡಿಕಾಲ ಇಕ್ಬೇಕು.
ಅಯ್ಯೋ. ಹಾ, ಅಲ್ಲ, ಅಲ್ಲಿ ಮಂಡಿಕಾಲಾಗ ಎತ್ಬೇಕಾ?
ಹಾ, ಆ ಬೆಟ್ಟ
ಸಮಸ್ಯೆನಪ್ಪ.
ಇಲ್ಲ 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 ಇಲ್ಲ,
ಟೋಟಲ್ ಹಂಗಾರೆ 8 ಕಿಲೋಮೀಟರ್ ಬಂದಿದ್ದೀವಿ ಈಗ ನಾವು. 8 ಕಿಲೋಮೀಟ್ರಲ್ಲಿ ಒಂದು 4 ಕಿಲೋಮೀಟರ್ ಬಂದಿದ್ದೀವಿ ಈಗ.
4 ಕಿಲೋಮೀಟರ್ ಬಂದಿದ್ದೀರ.
ಏನೋ ಒಂದು 4 ಕಿಲೋಮೀಟರ್ ಬರಬೇಕು, ಇಲ್ಲ ಹೋಗ್ಬೇಕು. ನೋಡಿ, ಹಂಗೆ ಹೋಗ್ತಾ ಇದ್ದೀವಿ. ಹೋಗ್ತಾ ಇರೋ ರೋಡಲ್ಲಿ ಎಂತ ವ್ಯೂ ಇದೆ ಅಂತ ಅಂದ್ರೆ, ಈ ಕಲ್ಲಿನ ಬಂಡೆ ಒಳಗಿಂದ ನೀರು ಬರ್ತಾ ಐತೆ. ಮಸ್ತಾಗಿದೆ ನೋಡೋದಿಕ್ ಮಾತ್ರ ವ್ಯೂ. ನೋಡಿ, ನೋಡ್ತಾ ಇದೀರಲ್ಲ, ಈ ಕಡೆ ಫುಲ್ಲು ನೀರು ಕಾಣಿಸುತ್ತ, ಫುಲ್ಲು ಕಾಡು. ಆ ಕಡೆ ಕಾಡಿದೆ, ಈ ಕಡೆ ಫುಲ್ಲು ನೀರಿದೆ.
ಹೊರಡೆಯಿಂದ ಬರ್ತದಲ್ಲ, ಬಂಡೆ ಹೊಡೆಯಿಂದ
ಬಂಡೆ ಒಳಗಿಂದ ಬರ್ತೈತಿ, ಅದೇ ಹೆಂಗ್ ಬರ್ತಿರ್ಬೋದು ನೀರು. ನಿಂತ್ಕೊಳ್ರಿ, ಎಲ್ಲಾರ್ದು ಫೋಟೋ ತೆಗಿತೀನಿ ಒಂದು.
ಕಾಳ.
ಹೋಗವಿ ಆ ಕಡೆ ಊರು, ಹೋಗಲಿ ಆ ಕಡೆಗಲಿ. ಈ ಕಡೆ ಬಾರೋ, ಈ ಕಡೆ ಬಾರೋ. ಹಿಂಗೆ ಒಂದ್ ಫೋಟೋ ತೆಗೆದು ಬಿಡೋಣ. ಏ, ಈ ಸೈಡ್ ಬಾರೋ, ಇಲ್ಲಿ ನಿಂತ್ಕೊಳ್ಳೋ. ನೋಡೋದಿಕ್ ಮಾತ್ರ ಮಸ್ತ್ ಐತೆ ನೋಡೋ ಈ ಪ್ಲೇಸು ಅಲ್ಲ.
ಅದು ನೀವ್ ಹೆಂಗ್ ಬರ್ತಾರೆ ಅಂತಾನೆ ಗೊತ್ತಾಗ್ತಿಲ್ಲ ನೋಡಿ.
ಓ, ಇವ್ರ ಬೇಡೆ ಬಿಡ್ತಾ ಇಲ್ಲ, ಯಾಕಂದ್ರೆ ಗಾಡಿಗಳು ಓಡಾಡ್ತಿರ್ತೇವಲ್ಲ, ಹಂಗಾಗಿ ಯಾರು ಆ ಕಡೆ ಸೈಡ್ ಬಿಡೋದಿಲ್ಲ.
ನೀರು ತಣ್ಣಗೈತಲ್ಲ,
ಏ ತಣ್ಣಗೈತ್ ನೋಡವಿ ನೀರು, ಕಾಲೆಲ್ಲ ತಣ್ಣಗಾದ್ವಲ್ಲ ಅವಿ, ಒಂಥರ ಮಂಜಾದಂಗ ಆಯ್ತಪ್ಪ.
ಓಲ್ಡ್ ನೀರು.
ಹಾ, ನಾನ್ ದೇವರಾಣ ಈ ತರ ಇರ್ತದಂತ ಗೊತ್ತಿರ್ಲಿಲ್ಲ ನನಗೆ. ನೀನ್ ಬಂದಿದ್ಯಲ್ಲ ಮೊದ್ಲಿಗೆ ಈ ತರ ಇತ್ತಾ?
ಚಿಕ್ಕ ವಯಸ್ಸಲ್ಲಿ ಬಂದಿದ್ದ ನಾನು.
ಚಿಕ್ಕ ವಯಸ್ಸಲ್ಲಿ ಒಂದ್ ನೆನ್ಪಿಲ್ಲ
ಇಲ್ಲ, ರೋಡಲ್ಲಿ ನಡ್ಕೊಂಡು ಹೋಗೋದೆಲ್ಲ ಗೊತ್ತಷ್ಟೇ.
ಏನ?
ರೋಡಲ್ಲಿ ನಡ್ಕೊಂಡು ಹೋಗಿರೋದು ಅದೆಲ್ಲ ಗೊತ್ತಷ್ಟೇ.
ಹಾ,
ಆದ್ರೆ ಈ ಥರ ಎಲ್ಲ ಇರ್ತದೆ ಅಂತ ಗೊತ್ತಿಲ್ಲ.
ಅವ್ನ್ ಚಾರ್ಲಿ ಒಂದು ಕಾಲ್ ನೋಡ, ಒಂದು ಬೆಳ್ಳಕ್ಕಿ ಕಾಲಿದ್ದಾಗಿದ್ದಾವ, ಕೆಳಗಿಂದ ಮ್ಯಾಲಿಂದ ಎರಡು ಸೇಮ್ ಕಾಲೇ.
ಕಡ್ಡಿ ಇದ್ದಂಗೆ ಐತಲ್ಲ, ಕಡ್ಡಿ ಕಡ್ಡಿ ಸ್ವಲ್ಪನೂ ದಪ್ಪ ಇಲ್ಲ,
ಆ ಕಡ್ಡಿ ಕಡ್ಡಿ ಏನ ಏನ ಈ ಕಡೆ ತರ್ಸು ಸಿಂಹ.
ಸಿಂಹ ಇದ್ದಂಗ.
ಸಿಮ್ಮು ತೊಳೆಯಕ್ಕೂ ಲಾಗಿಲ್ಲ ನೀನು. ಫುಲ್ಲು ತಣ್ಣಗಿದೆ ಕಾಲು. ಅಪ್ಪ, ಅಲ್ಲಿಂದ ನಡ್ಕೊಂಡ್ ಬಂದಿದ್ದಕ್ಕೂ ಸಾರ್ಥಕ ಆಯ್ತು ನೋಡಪ್ಪ. ಸೀರಿಯಸ್ಲಿ ನೀವು ನಂಬಲ್ಲ, ನಾನು ಬೆಟ್ಟ ಹತ್ಬೇಕಾದ್ರೆ ದೇವ್ರಾಣೆ ನನ್ನ ಕೈಲಿ ಆಗತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ಆದ್ರೆ ಹಂಗೂ ಹಿಂಗೂ ಏನೋ ಮಾಡಿ ಹತ್ಬಿಟ್ಟೆ. ಈ ಕಡೆ ಬರ್ಬೇಕಾದ್ರೆ ಫುಲ್ಲು ಚೆನ್ನಾಗಿ ಸಕ್ಕತ್ತಾಗಿದೆ ರೋಡ್ ಮಾತ್ರ. ಹತ್ಬೇಕಾದ್ರೆ ಒಂಥರ ತಲೆ ಸುತ್ತು ಸ್ಟಾರ್ಟ್ ಆಗ್ಬಿಟ್ಟಿತ್ತು. ಏನಂದ್ರೆ 3500 ಹತ್ಬೇಕು. ಅಲ್ಲಿಂದ ಇಲ್ಲಿ ಬರೋಷ್ಟೊತ್ತಿಗೆ ಬೆಳಗ್ಗೆ ಊಟ ಬೇರೆ ಮಾಡಿಲ್ಲ, ಟಿಫನು ಆಗಿಲ್ಲ, ಏನಿಲ್ಲ, ಮುಖ ತೊಳೆದು ಇಲ್ಲ. ಈಗ ಅಲ್ಲಿಗೆ ಹೋಗಿ ತೊಳಿಬೇಕು ಮುಖ. ಈಗ ತೊಳ್ಕೊಂಡು ಪೂಜೆ ಗೀಜೆ ಮಾಡಿಸ್ಕೊಂಡು ನೋಡಿ ನೋಡಿ ನಾವಿನ್ನು ಆ ಕಡೆ ಸೈಡ್ ಹೋಗ್ಬೇಕು. ಇನ್ನು ಒಂದ್ ಕಡೆನೂ ಈ ಕಡೆನೇ ಇದ್ದೀವಿ, ಇನ್ನು ಆ ಕಡೆ ಬೆಟ್ಟಕ್ಕೆ ಹೋಗಿಲ್ಲ. ಅಲ್ಲೊಂದು ಕಾಣಿಸ್ತಿದೆಯಲ್ಲ ಅದ್ ಮೇನು, ಆ ದೇವಸ್ಥಾನ ದಾಟ್ಬೇಕು. ಆ ದೇವಸ್ಥಾನ ದಾಟಿದ ಮೇಲೇನೆ ನಾವು ತಿರುಮಲಕ್ಕೆ ಹೋಗಕ್ಕಾಗೋದು. ಅಲ್ಲಿಂದ ಇವಾಗ ಸದ್ಯಕ್ಕೆ ಒಂದು 3ರಿಂದ 3.5 ಕಿಲೋಮೀಟ್ರು ದೂರ ಇರ್ಬೋದು ಅಂತ ಅನ್ಕೊಂತೀನಿ. ಅಮ್ಮ, ಸೊ ಇಲ್ಲಿಂದ ಟೋಟಲ್ ಆಗಿ 3500 ಮೆಟ್ಲು ಮುಗೀತು. ಇಲ್ಲಿಂದ ನೆಕ್ಸ್ಟು ದೇವಸ್ಥಾನಕ್ಕೆ ಪಯಣ. ಏ ಎದ್ ಬರ್ತಿ ಇಲ್ಲಲೇ? ಇದೇನು ನೋಡ್ತಾ ಇದ್ದೀರಲ್ಲ, ಕಾಣಿಸ್ತಿದೆಯಲ್ಲ, ಅದೇ ಮೇನ್ ದೇವಸ್ಥಾನ. ಒಳಗೆ ಹೋಗಂಗಿಲ್ಲ. ನಾವು ಹೋಗಿದ್ವಿ, ಒಳಗೆ ಹೋಗ್ಬೋದು, ಆದರೆ ವಿಡಿಯೋ ಮಾಡೋಂಗಿಲ್ಲ. ನಾವು ಹೋಗಿದ್ವಿ, ಆದರೆ ವಿಡಿಯೋ ಮಾಡೋಕೆ ಬಿಡಲಿಲ್ಲ. ಸೊ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಅಲ್ಲಿಗೆ ಸ್ಟಾಪ್ ಆಯಿತು. ಅದಕ್ಕೆ ನಿಮಗೆ ಹೊರಗಿಂದ ತೋರಿಸ್ತಾ ಇದ್ದೀನಿ ವ್ಯೂನ. ಬೆಳಗ್ಗೆ 7 ಗಂಟೆ ಏನೋ ಹೋಗಿದ್ದು ಮಾರಾಯ, ಇಷ್ಟೊತ್ತಾದ್ರೂ ಬರೋಕ್ಕಾಗಲಿಲ್ಲ. 3 ಗಂಟೆಗೆ ಸದ್ಯಕ್ಕೆ ಅಲ್ಲಿಂದ ಬಂದಿದ್ದು ನಾವು. ಫೈನಲ ಬಂದಿದ್ದು ಆಯಿತು, ಹಂಗೆ ಪ್ರಸಾದನೂ ಆಯಿತು. ಸೊ ಇವಾಗ ಇಲ್ಲಿಂದ ಹೊರಡಬೇಕು. I hope ಈ ವಿಡಿಯೋ ತಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನೋಡಿ ಚೆನ್ನಾಗಿದೆ. ಹಾಗೆ ಒಳಗೆ ಹೋಗಕ್ಕೆ ಬಿಡಲಿಲ್ಲ, ಬಿಟ್ಟಿದ್ದಿದ್ರೆ ಆ್ಯಕ್ಚುಲಿ ವಿಡಿಯೋ ಆಗೋದೇನೋ. ಈಗ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಬಾಯ್.